ವೀಕ್ಷಕರೇ, ನಾವು ಬೆಂಗಳೂರಿನಲ್ಲೊಂದು ಕನ್ನಡ ಮಸ್ಜಿದ್ ಕಂಡೆವು, ನಿಮಗೂ ತೋರಿಸ್ತೇವೆ. ಇದು ಇರೋದು ಬೆಂಗಳೂರಿನ ಮತ್ತಿಕೆರೆಯಲ್ಲಿ.
ಹೌದು, ಮಸ್ಜಿದ್ ಎಂದರೆ ಅರೇಬಿಕ್ ಮತ್ತು ಉರ್ದು ಎಂಬುದು ಕಲ್ಪನೆ. ಈ ಕಲ್ಪನೆಯನ್ನ ಅಪವಾದವಾಗಿಸಿರುವುದು ಬೆಂಗಳೂರು ಮತ್ತಿಕೆರೆಯಲ್ಲಿರುವ ಮಸ್ಜಿದ್ ಎ ತಾಹಾ. ಇಲ್ಲಿ ಕನ್ನಡ ಗ್ರಂಥಾಲಯವಿದೆ, ಕನ್ನಡ ಕಲಿಕಾ ಕೇಂದ್ರವೂ ಇದೆ. ಕುರಾನ್ನ ಪ್ರಮುಖ ಸಂದೇಶಗಳ ಕನ್ನಡ ಫಲಕಗಳನ್ನು ಅಳವಡಿಸಲಾಗಿದೆ. karnataka ರಾಜ್ಯೋತ್ಸವದ ಈ ಸಮಯದಲ್ಲಿ ಕನ್ನಡದ ಮಸ್ಜಿದ್ನಲ್ಲಿ ಒಂದು ಸುತ್ತು ಹಾಕಿ ಬರೋಣ ಬನ್ನಿ.
ಈ ಮಸೀದಿಗೆ ಒಂದು ಇತಿಹಾಸ ಇದೆ. ಪ್ರೊಫೆಸರ್ ಬರಗೂರವರು ಕನ್ನಡ ಕಲಿಕಾ ಕೇಂದ್ರ ಪ್ರಾರಂಭ ಮಾಡಿದ್ರೆ ಸ್ವತಂತ್ರ ದಿನಾಚರಣೆಗೆ ಸ್ವತಂತ್ರ ಹೋರಾಟಗಾರರಾದ ಎಚ್.ಎಸ್. ದೊರೆಸ್ವಾಮಿ ಅವರು ಬರ್ತಾರೆ. ಮತ್ತೆ ಕನ್ನಡದಲ್ಲಿ ಕುರಾನ್ ಶ್ಲೋಕಗಳು, ನಾವು ಕೇವಲ 4 ಗೋಡೆ ಒಳಗಡೆ ಕುರಾನನ್ನ ತುಂಬಾ ಸೆಂಟ್ ಹೊಡೆದು ಮಾಡುವಂಥದ್ದಲ್ಲ, ಕನ್ನಡ ಭಾಷೆಯಲ್ಲಿ ನಮ್ಮ ಮಾನವೀಯ ಮೌಲ್ಯಗಳನ್ನ ಹುಡುಕಿ ಒಳ್ಳೆ ಒಳ್ಳೆ ಸಂದೇಶ ಶ್ಲೋಕಗಳನ್ನ ಕನ್ನಡದಲ್ಲಿ ಅನುವಾದ ಮಾಡಿ ಹಾಕಿದ್ದೇವೆ. karnataka ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಗೆಳೆಯ ನಾರಾಯಣಗೌಡರು ಇಡೀ ತಂಡ ಬಂದು ತುಂಬಾ ಸಂತೋಷ ಪಟ್ಟು ಇಡೀ ರಾಜ್ಯದಲ್ಲಿ ಅದನ್ನ ಸೋಷಿಯಲ್ ಮೀಡಿಯಾ ಮೂಲಕ ಆಗ್ತಾ ಇದೆ.
ಆದ್ರೆ ಇಲ್ಲಿಯ ವಾತಾವರಣ ನನಗೆ ಮಸೀದಿಗೆ ಬಂದಂಗಾಗಿಲ್ಲ. ಒಂದು ಕನ್ನಡದ ಅಪ್ಪಟ ಕನ್ನಡದ ಶಾಲೆಗೋ ಒಂದು ಅದ್ಭುತವಾದಂತ ಸಂಸ್ಕಾರ ಇರುವಂತ ಜಾಗಕ್ಕೆ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇದೆ.
ಯ ರ ಲ ವ ಶ ಶ ಸ ಹ ಳ. ಆಯ್ತಾ? ಇಷ್ಟೇ ನಮ್ಮ ಕನ್ನಡದಲ್ಲಿರುವಂತಹ ವರ್ಣಮಾಲೆಯಲ್ಲಿರುವಂತಹ ಎಷ್ಟಕ್ಷರಗಳು?
41.
ವೆರಿ ಗುಡ್, 49 ಅಕ್ಷರಗಳು ಕನ್ನಡದಲ್ಲಿ ಇರುವಂತದ್ದು.
ನಮ್ಮ ಮುಸ್ಲಿಂ ಅವರಿಗೆ ತುಂಬ ಜನಕ್ಕೆ ಕನ್ನಡ ಬರಲ್ಲ, ವಯಸ್ಕರಿಗೆ, ಮಕ್ಕಳಿಗೆ ಇದೆಲ್ಲ ತುಂಬ ಚೆನ್ನಾಗಿ ಬರಗೂರು ರಾಮಚಂದ್ರಪ್ಪ ಅವರು ಅಧ್ಯಕ್ಷರಾದಾಗ 2001ರಲ್ಲಿ ಕನ್ನಡ ಕಲಿಕಾ ಕೇಂದ್ರ ಇಲ್ಲಿ ಪ್ರಾರಂಭಿಸಿದ್ದೀವಿ. ಇಲ್ಲಿ ಬಂದು ಸುಮಾರು ಜನ ಇದನ್ನು ಪ್ರಯೋಜನ ಪಡೆದಿದ್ದಾರೆ. ನಮ್ಮ ಮುಸ್ಲಿಮ್ಸ್ ಅವರು ತುಂಬ ಜನಕ್ಕೆ ಕನ್ನಡ ಅಂದರೆ ಏನು ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ಅಂಥವ್ರಿಗೆ ನಾವು 3 ತಿಂಗಳು ಸತತವಾಗಿ 3 ತಿಂಗಳು ಸಾಯಂಕಾಲದ ಹೊತ್ತು 6 ಗಂಟೆ ನಂತರ ಇಲ್ಲಿ ಕ್ಲಾಸ್ ನಡೆಸಿ, ಆ ಕ್ಲಾಸಲ್ಲಿ ಅವರಿಗೆಲ್ಲ ನಾವು ವಿದ್ಯಾಭ್ಯಾಸ ಕನ್ನಡ ಹೇಗೆ ಓದಬೇಕು, ಕಾಗುಂತ ಏನು, ಅ ಆ ಇ ಇಂದ ಹಿಡಿದು ತುಂಬ ಚೆನ್ನಾಗಿ ಕಲಿಸಿದ್ದೀವಿ. ಎಲ್ಲರೂ ಕಲ್ತವ್ರೆ, ಮಕ್ಕಳಿಗೂ ಸಹ ಇಲ್ಲಿ ಕಲಿಸಿದ್ದೀವಿ. ತುಂಬ ಪ್ರಯೋಜನ ಆಗಿದೆ ಇಲ್ಲಿ.
ಕ ಖ ಒತ್ತು ಕೊಡ್ಬೇಕು, ಒಳಗಿಂದ ಬರ್ಬೇಕು. ಊರ್ಧ್ವ ಅಂದ್ರೆ ಒಳಗಿಂದ ಬರ್ಬೇಕು. ಖ ಗ ಘ ಚ ಛ ಜ ಝ. ಅರ್ಥ ಆಗ್ತಾ ಇದೆಯಾ ಡಿಫ್ರೆನ್ಸು? ಅರ್ಥ ಆಗ್ತಾ ಇದೆಯಾ ಹೇಗ್ ಬರ್ಬೇಕು ಅಂತ ಹೇಳಿ? ಅದೇ ತರದಲ್ಲಿ ಆ ವರ್ಗಕ್ಕೆ ಏನಂತಾರೆ ಅಂತಂದ್ರೆ, ಅಂದ್ರೆ ಜಾಸ್ತಿ ಪ್ರೆಷರ್ ಹಾಕದೆ ಇರುವಂತದ್ದು, ಒತ್ತಾಯ ಅಂದ್ರೆ ಒತ್ತಡ ಹಾಕದೆ ಇರುವಂತಹ ಶಬ್ದಗಳಿಗೆ ನಾವು ಅಲ್ಪ ಪ್ರಾಣ ಅಂತ ಹೇಳಿ ಕರಿತೀವಿ.
ಈ ಕನ್ನಡ ಕಲಿಕೆ ಕೇಂದ್ರದಿಂದ ಸುಮಾರು ಉತ್ತರ karnataka ದಿಂದ ಬಂದಿರೋರಿಗೆ, ನಾವು ಮೌಜನ್ಗಳಿಗೆ ಅವರಿಗೆಲ್ಲ ಕನ್ನಡ ಕಲಿಸಿ ಈ ಥರ ಒಂದು ಅಭ್ಯಾಸ ಮಾಡಿಕೊಡ್ತಾ ಇದ್ದರೆ ನಮ್ಮ ಮಸೀದಿ ಕಡೆಯಿಂದ ಬೇರೆ ಬೇರೆ ನಗರಗಳಿಗೂ ಇದು ಹಬ್ಬಿ ಅವರು ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಬಯಕೆ.
ನಮ್ಮ ಸ್ಥಳೀಯ ಭಾಷೆಯ ಮೂಲಕ ನಮ್ಮ ಧಾರ್ಮಿಕ ವಿಚಾರಧಾರೆಗಳನ್ನ, ನಮ್ಮ ಮಾನವೀಯ ಮೌಲ್ಯಗಳನ್ನ, ನಮ್ಮ ಮನುಷ್ಯತ್ವಗಳನ್ನ ಸಂಪೂರ್ಣವಾಗಿ ಒಳ್ಳೊಳ್ಳೆ ಸಂದೇಶಗಳನ್ನ, ಅಳತೆಯಲ್ಲಿ ಮೋಸ ಮಾಡಬೇಡಿ ಅಂತ ಕುರಾನಲ್ಲಿದೆ, ಅದನ್ನ ಇದು ಮಾಡಿದ್ದೀವಿ. ಉತ್ತಮವಾದಂತಹ ಶ್ಲೋಕಗಳನ್ನ ಮಾಡುವಂಥದ್ದು. ಮತ್ತೆ ಫ್ಲೇವರ್ ಮೇಲೆ ಹೋದಾಗ ಸ್ಟ್ರಕ್ ಆದಾಗ ಟ್ರಾಫಿಕ್ ಜನ ಅಲ್ಲಿಂದ ನೋಡಿ ಫೋನ್ ಮಾಡಿ ನಮಗೆ ಸಂತಸವನ್ನು ವ್ಯಕ್ತಪಡಿಸುವಂತ, ಮನಸ್ಸು ಬದಲಾವಣೆ ಮಾಡುವಂಥ ಕೆಲಸ ಆಡಳಿತ ಮಂಡಳಿ ಇಡೀ ನಮ್ಮ ಬಳಗ ಮಾಡಲಿಕ್ಕೆ ಸಹಕಾರ ಕೊಟ್ಟದಕ್ಕೆ ಅದಕ್ಕೆ ನಾನು ಕೃತಜ್ಞನಾಗಿದ್ದೇನೆ.
ಅಖಿಲ karnataka ಮಹಮ್ಮದೀಯರ ವೇದಿಕೆಯ ನಮ್ಮ ಅಧ್ಯಕ್ಷರಾದಂಥ ಸಮೀವುಲ್ಲಾ ಖಾನ್ ಅವರು ಸಾರಾ ಗೋವಿಂದ ಅವರಿಗೆ ಕರೆದು ತಂದಿದ್ದರು. ಅವರು ಇದು ನೋಡಿ ಇಲ್ಲಿ ಆ ಶ್ಲೋಕಗಳು, ಆ ತರ್ಜುಮಾಗಳನ್ನೆಲ್ಲ ನೋಡಿ ನಮ್ಮ ಮುಂದೆ ಬಾಗಿಲಲ್ಲಿ ಹಾಕಿರೋದು, ಹೆಬ್ಬಾಗಿಲಲ್ಲಿ ಹಾಕಿರೋದು ನೋಡಿ ತುಂಬ ಸಂತೋಷಪಟ್ಟು ಅವರು ಒಂದು ಸಲಹೆ ಕೊಟ್ಟರು. ತಿಂಗಳಲ್ಲಿ 4 ಶುಕ್ರವಾರ ಬರುತ್ತೆ ಜುಮ್ಮ, ಅಟ್ಲೀಸ್ಟ್ ಒಂದು ಜುಮ್ಮ ಕನ್ನಡದಲ್ಲಿ ಇದು ಪ್ರವಚನ ಮಾಡಬೇಕು ಅಂತ ಅವ್ರು ಸಲಹೆ ಕೊಟ್ಟವ್ರೆ. ಇನ್ಶಾಲ್ಲ ಅವ್ರ ಸಲಹೆಯನ್ನು ನಾವು ಕಮಿಟಿಯಲ್ಲಿಟ್ಟು ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಅವಳಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ.
ನಮ್ಮ ಮತ್ತಿಕೆರೆ ಮಸ್ಜಿದ್ ತಾಹ ಕೇವಲ ಧಾರ್ಮಿಕ ಕಾರ್ಯಗಳ ಒಡನೆ ಮಧ್ಯದಲ್ಲಿಯೇ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮತ್ತು ಭಾವೈಕ್ಯತಾ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಇಸ್ಲಾಮಿನ ಮೂಲ ತತ್ವಗಳು ಏನಿದೆ, ಈ ನೆಲದ ಭಾಷೆಗೆ ಆದ್ಯತೆ ಕೊಡಬೇಕು ಅನ್ನುವಂತಹ ಸಂದೇಶವನ್ನ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕರೆ ಕೊಡ್ತಾರೆ. ಮತ್ತೆ ಅವರ ಸಹಾಬಿಗಳು ಚೀನಾ ದೇಶಕ್ಕೆ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಆ ಭಾಷೆಯನ್ನ ಕಲಿತು ಅಲ್ಲ ವಾತಾವರಣಕ್ಕೆ ಹೊಂದ್ಕೊಳ್ಳಿ ಅನ್ನುವಂತ ಸಂದೇಶ ಕೊಡುವಂತ ಸಂದರ್ಭದಲ್ಲಿ ಇವತ್ತಿನ ಭಾಷೆ ಬಳಸಿದ್ರೆ ಸೌಹಾರ್ದತೆ ಸಂಕೇತ ಕೂಡ ಅನ್ನುವ ದೃಷ್ಟಿಯಲ್ಲಿ ನಾವು ಈ ಮಸೀದಿಯ ಪ್ರಾರಂಭ ಆಗುವ ಮುನ್ನ ಇಲ್ಲಿ ಕನ್ನಡ ಕಲಿಕಾ ಕೇಂದ್ರ 2000 2003ನೇ ಇಸ್ವಿಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಅಧ್ಯಕ್ಷರಾದ ಸಂದರ್ಭದಲ್ಲಿ ಪ್ರಥಮವಾಗಿ ಕನ್ನಡ ಕಲಿಕಾ ಕೇಂದ್ರವನ್ನ ಇಲ್ಲಿ ಪ್ರಾರಂಭ ಮಾಡಿದ್ವಿ. ತದನಂತರ 2017-18ರಲ್ಲಿ ನಾವು ಇಲ್ಲಿ ನಿರ್ಮಾಣ ಮಾಡಿದಂತ ಸಂದರ್ಭದಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲ ನಮ್ಮ ಸೇರಿ ಒಂದು ಕನ್ನಡ ಕಲಿಕಾ ಕೇಂದ್ರಕ್ಕೆ ಒಂದು ಬುನಾದಿ ಹಾಕ್ಬೇಕು, ಬರಗೂರು ಮಾಡಿದ ಸಂದರ್ಭದಲ್ಲಿ ಅದು ಮತ್ತೆ ಮುಂದುವರಿಬೇಕು ಅನ್ನೋ ದೃಷ್ಟಿಯಲ್ಲಿ ಸ್ಥಳೀಯ ಶಾಸಕರ ಹತ್ರ ನಾವು ಹೋಗಿ 25 ಲಕ್ಷ ರೂಪಾಯಿಗಳನ್ನು ತಗೊಂಡ್ಬಂದು ಇಲ್ಲಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿ ಕನ್ನಡ ಕಲಿಕಾ ಕೇಂದ್ರ ಪರ್ಮಿಟ್ ಸ್ಟ್ರಕ್ಚರ್ ಒಂದು ಮಾಡಿದ್ದೇವೆ. ವಾರಕ್ಕೆ 3 ದಿನ ಉಚಿತವಾಗಿ ಇಸಾಕ್ ದೊಡ್ಡೇರಿ ಮತ್ತೆ ಮಹಿಳೆಯರಿಗೆ ಹೆಣ್ಮಕ್ಳಿಗೆ ಹಾಜಿರಾ ಖಾನಂ ಮತ್ತು ಕವಿತ್ರಿ ಅವರು ಉಚಿತವಾಗಿ ಬಂದು ಇಲ್ಲಿ ಪಾಠ ಮಾಡ್ತಾ ಇದ್ದಾರೆ. ನಾವು ಉಚಿತವಾಗಿ ಕನ್ನಡ ಕಲಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ಒಂದು ಜೊತೆಗೆ ಸಣ್ಣ ಗ್ರಂಥಾಲಯ ಮಾಡಬೇಕು ಅಂತೇಳಿ ಎಲ್ಲಾ ಕನ್ನಡದ ಪುಸ್ತಕಗಳು, ಎಲ್ಲಾ ಧರ್ಮದ ನಮ್ಮ ಖ್ಯಾತ ವಿದ್ವಾಂಸರು, ಬಹುಭಾಷಾ ವಿದ್ವಾಂಸರಾದಂತಹ ಪ್ರೊಫೆಸರ್ ಎಜಾಜುದ್ದೀನ್ ಅವರು ತಿರೋದ್ರು. ಅವಾಗ ಅವರ ಅಳಿಯ ಎಲ್ಲಾ ಪುಸ್ತಕಗಳನ್ನ ತಂದು ನಾವು ಕೂಡ ಕನ್ನಡ ಪುಸ್ತಕಗಳನ್ನೆಲ್ಲ ತಂದಿಟ್ಟಿದ್ದೇವೆ. ಎಲ್ಲ ಅನ್ಯ ಧರ್ಮೀಯರು ಬರ್ತಾರೆ.
ಅವರೊಂದು ಮಾತೆ ಹೇಳ್ತಾ ಇದ್ರು ಸಮೀವುಲ್ಲಾ ನನಗೆ, ಕನ್ನಡಕ್ಕಾಗಿ ನಮ್ಮ ಆಡಳಿತ ಮಂಡಳಿ ನನ್ನ ಜೊತೆಯಲ್ಲಿ ನಿಂತಿದ್ದಕ್ಕೆ ಸರ್ಕಾರವೂ ಸಹ ಕೋಟ್ಯಾಂತರ ರೂಪಾಯಿ ಮಸೀದಿಗೆ ಕೊಡ್ಲಿಕ್ಕೆ ಸಾಧ್ಯ ಆಯ್ತು.
ಧಾರ್ಮಿಕ ಕೇಂದ್ರಗಳು ಕೂಡ ಭಾಷೆ ಮತ್ತು ಸಂಸ್ಕೃತಿಗೆ ಎಂತಹ ಕೊಡುಗೆ ನೀಡಬಲ್ಲವು ಎಂಬುದಕ್ಕೆ ಮಸ್ಜಿದೆ ತಾಹ ಒಂದು ಉದಾಹರಣೆಯಾಗಿದೆ. karnataka ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಮಸ್ಜಿದೆ ತಾಹದ ಪರಿಚಯವನ್ನು ನಿಮ್ಮೆದುರು ನಾವು ಇಟ್ಟಿದ್ದೇವೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.